ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ನಿಮಗೆ ಪುರುಸೊತ್ತಿದ್ದ ಒಂದರೆ ನಾವೊಂದು ಹೊಳೆ ಕರೆಗೆಲ್ಲ ಹೋಗಿಲು ಬಪ್ಪ. ಎಲ್ಲ ಮಕ್ಕಳ ಪದ್ಯವು ಸಣ್ಣಕ್ಕೆ ಕೇಳಿಕೊಂಡು ಒಂದು ಹೊಳೆ ಕರೆ ನೋಡಿಲು ಬಪ್ಪಾಳಿ ಆಗದ.
ಮಳೆಯು ಬರುತ್ತಲಿದೆ ಇಳೆಯ ತುಳೆಯಲದೆ ಜಲವೇ ಜಗದ ತೀರ್ಥ. ಗುಡಿಯು ಗೋಪುರವು ಮಿಂದು ಹೊಳೆಯಲದೆ ಕಳೆ ಯುಗದ ಸ್ವಾರ್ಥ. ನೆಲವು ದಾಹದಲ್ಲಿ ತಣಿವ ಪಾಶದಲ್ಲಿ ಚಿಗುರು ಹಸಿರ ಯಾಗ. ಕಟ್ಟೆ ಕೆರೆಗಳಲ್ಲಿ ಹೊನಲ ಹಾದಿಯಲಿ ಕೊನರೊಟಿಸಿಲ ಯೋಗ. ಮಳೆಯು ಬರುತ್ತಲಿದೆ ಇಳೆಯ ತೊಳೆಯಲದೆ ಜಲವೇ ಜಗದ ತೀರ್ಥ. ಗುಡಿಯು ಗೋಪುರವು ಮಿಂದು ಹೊಳೆಯಲದೆ ಕಳೆ ಯುಗದ ಸ್ವಾರ್ಥ. ಹಾದಿ ಬೀದಿಗಳ ತೊಳೆವ ಜಲಗಾರ ಹೂಡಿ ಒಂದೇ ಬಾಣ. ಇರದ ಕಾವಲಲು ಸುರಿದು ಸಾಕಾರ ಸ್ವಯಂ ಜಾಲತಾಣ. ಚಲಿಪ ಮೋಡಗಳ ಚದುರು ಚಾತುರ್ಯ ತುಂತುರು ಮುಸುಲಧಾರೆ. ಬೇಕು ಬೇಡದನಿ ಹನಿಸು ಔದಾರ್ಯ ಬಂಜರು ಫಸಲ ನೀರೇ. ಮಳೆಯ ಲಾಸದಲ್ಲಿ ಕೆಳೆಯ ಹಾಸ್ಯದಲ್ಲಿ ಬರೆದಿದೆ ಸಲಿಗೆ ಕವಿತೆ. ಕವಿಯ ಭಾಷ್ಯದಲ್ಲಿ ಬರೆವ ದಾಸ್ಯದಲ್ಲಿ ಬೆಳಗಿದೆ ಪದದ ಹಣತೆ. ಮಳೆಯು ಬರುತ್ತಲಿದೆ ಇಳೆಯ ತೊಳೆಯಲದೆ ಜಲವೇ ಜಗದ ತೀರ್ಥ. ಗುಡಿಯು ಗೋಪುರವು ಮಿಂದು ಹೊಳೆಯಲದೆ ಕಳೆ ಯುಗದ ಸ್ವಾರ್ಥ.
ಈ ಹಸಿರು ಸೆಳೆಯಲಿ ಮನಸ್ಸು ಮೆರೆಯಲಿ ನಿನ್ನಂಗೆ ಕುಣಿವೆ, ನಿನ್ನಂತೆಯೇ ನಲಿವೆ, ನವಿಲೇ ನವಿಲೇ. ಈ ನೆಲದ ನೆಲೆಯಲಿ ಮನಸ್ಸು ಕುಣಿಯಲಿ, ನವಿಲೇ ನೀನೇನೆ ನಾನಾಗುವೆ, ಗೆಲುವಾಗಿಯೇ ಒಲಿವೆ, ನವಿಲೇ ನವಿಲೇ. ತಂಗಾಳಿ ಬೀಸಿ ಬರದೆ, ಸೌಗಂಧ ಸುಖವ ತರದೆ, ಚಿಗುರೆಲೆಯು ಎಲ್ಲಿ ಮರವೇ, ನಿನ್ನ ಗೆಳತಿ ನಾನು ಮೊರೆವೆ. ತಂಗಾಳಿ ಬೀಸಿ ಬರದೆ, ಸೌಗಂಧ ಸುಖವ ತರದೆ, ಚಿಗುರೆಲೆಯು ಎಲ್ಲಿ ಮರವೇ, ನಿನ್ನ ಗೆಳತಿ ನಾನು ಮೊರೆವೆ. ಮತ್ಯಾಕೆ ಮೌನಗಿಳಿಯೇ, ಸಿಟ್ಯಾಕೆ ಎಂದು ತಿಳಿಯೇ, ಹುತ್ಯಾಕೆ ಹೇಳು ಅಳಿಲೇ, ಗುಟ್ಯಾಕೆ ನನ್ನ ಬಳಿಯೇ, ಹೇಳಿರೆ ನಿಮ್ಮನ್ನ ನಾ ಹಂಗ ಮರೆಯಲೇ ತೊರೆಯಲೇ. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ, ನವಿಲೇ ನಿನ್ನಂಗೆ ಕುಣಿವೆ, ನಿನ್ನಂತೆಯೇ ನಲಿವೆ, ನವಿಲೇ ನವಿಲೇ. ಈ ನೆಲದ ನೆಲೆಯಲಿ ಮನಸ್ಸು ಕುಣಿಯಲಿ, ನವಿಲೇ ನೀನೇನೆ ನಾನಾಗುವೆ, ಗೆಲುವಾಗಿಯೇ ಒಲಿವೆ, ನವಿಲೇ ನವಿಲೇ. ಏನಂಥ ಮುನಿಸುಗಿರಿಯೇ, ಮಾತನ್ನ ಮರೆತೆ ಸರಿಯೇ, ಜೇನಂತ ಪ್ರೀತಿ ಸುರಿದೆ ನನ್ನ ಜೀವ ಜೀವನದಿಯೇ. ಏನಂಥ ಮುನಿಸುಗಿರಿಯೇ, ಮಾತನ್ನ ಮರೆತೆ ಸರಿಯೇ, ಜೇನಂತ ಪ್ರೀತಿ ಸುರಿದೆ ನನ್ನ ಜೀವ ಜೀವನದಿಯೇ. ಸುರಲೋಕ ಇದನು ಬಿಡಲೇ, ತವರಿಗೆ ಸಾಟಿ ಇದೆಯೇ, ಚಿರಕಾಲ ಇಲ್ಲಿ ನಗುತ್ತಿರು ನೀಲಿ ಮುಗಿಲೆ, ನಾನಿನ್ನು ನಿನ್ನಿಂದ ಬಹುದೂರ ಸಾಗುವೆ. ಹರಸೆ ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ, ನಿನ್ನಂಗೆ ಕುಣಿವೆ, ನಿನ್ನಂತೆಯೇ ನಲಿವೆ. ನವಿಲೇ.
ಮಳೆಕಾಲದಲ್ಲಿ ಒಳ್ಳೆ ಕಳಂಕ ನೀರು, ಮಳೆ ನಾಲ್ಕು ದಿನ ಇಲ್ಲೇ ಆದರೆ ಒಳ್ಳೆ ಬೆಳಿ ನೀರು ಹೊಯ್ಯಿ ಕಾಣ್ತು. ಹಿಂಗಿದೆ ಹೊಳೆಯ ಪರಿಸ್ಥಿತಿ. ಕಾಮ ಮಾತ. ಹರೇ ರಾಮ.